ಲೇ ಇವಡೆ, ಏನೇ ಸ್ವಲ್ಪ ಚಾ ಮಾಡ್ಕೊಂಡ್ ಬಾ.
ಏನ್ರಿ ಕೊಟ್ಟರಿ. ಅಯ್ಯೋ ರೀ, ಸಕ್ಕರೆನೆ ಖಾಲಿ ಆಗಿದೆ ರೀ, ಹೇಳೋದೇ ಮರ್ತಿದ್ದೆ.
ಹೌದಾ? ಈಗ ನಾ ಚಾ ಕುಡಿಬೇಕಲ್ಲ.
ನಿಮ್ಗೆ ಅಷ್ಟ್ ಅರ್ಜೆಂಟ್ ಇದ್ರೆ ಹೊರಗಡೆ ಕುಡ್ಕೊಳ್ಳಿ, ಸಕ್ಕರೆ ಆಮೇಲೆ ನಾನು ತಗೊಂಬರ್ತೀನಿ.
ಹೌದಾ? ಹೊರಗಡೆನೆ ಕುಡ್ಕೊಂಡ್ ಬರ್ತೀನಿ ಬಿಡು ಹಂಗಾರೆ.
ದುಡ್ಡಿಲ್ವಾ?
ಹ್ಮ್.
ಹಾ ಇರಿ ಇರಿ, ಅಲ್ಲೆಲ್ಲ ಇಟ್ಟಿದ್ದೆ, ತಗೊಳ್ಳಿ, ನೀವ್ ಹೋಗಿ ಕುಡ್ಕೊಂಡ್ ಬನ್ನಿ.
ನಿನಕನೆ?
ನಾನು ಎಲ್ರೂ ಜಾಸ್ತಿ ಕಾಫಿ ಟೀ ಕುಡಿತೀನಿ, ನಾನ್ ಕುಡಿಯಲ್ಲ ಅಂತ ಗೊತ್ತು ತಾನೆ, ನೀವ್ ಹೋಗ್ ಬನ್ನಿ.
ಆಯ್ತು, ಹೋಗ್ ಬರ್ತೀನಿ.
ರೀ
ಹಾ
ಕನ್ನಡಕನೇ ಮರ್ತು ಹೋಗ್ತಾ ಇದೀರಲ್ರಿ,
ಹಾ ಕೊಡು, ಒಳ್ಳೇದಾಯ್ತು.
ಹುಷಾರಾಗಿ ಹೋಗ್ ಬನ್ನಿ.
ಹಾ, ಆ ಬುಕ್ ಕೊಡು. ಹಾ ಕೊಡು, ಆಯ್ತು, ಹುಷಾರು.
ಹ್ಮ್ ಹಾ.
ಇರಿ, ನಾನು ಇವಾಗ ಫಾರಿನ್ ಇಂದ ಇವಾಗ ಫ್ಲೈಟ್ ಇಳಿದ್ ಬರ್ತಾ ಇದ್ದೀನಿ. ಏನು ಅಡ್ಮಿಷನ್ ಆಗ್ತಾ ಇಲ್ವಾ? ಏನಕ್ಕಂತೆ? ಫೀಸ್ ಕಟ್ಟಕ್ ಆಗ್ತಾ ಇಲ್ಲತ್ತ? ಪರವಾಗಿಲ್ಲ, ಅಡ್ಮಿಷನ್ ಮಾಡಿಸ್ಕೊಳ್ಳಿ, ತೊಂದ್ರೆ ಇಲ್ಲ. ಫೀಸು ಕಟ್ ಕಟ್ಟಕ್ ಅವ್ರ ಹತ್ರ ಇಲ್ಲ ಅಂದ್ರೂ ಪರವಾಗಿಲ್ಲ, ವಿದ್ಯಾಭ್ಯಾಸ ಕೊಡೋದು ನಮ್ ಕರ್ತವ್ಯ, ಕೊಡೋಣ ರೀ. ಲಾಸ್ ಆದ್ರೆ ನನಗ್ ತಾನೇ ಆಗತ್ರಿ, ನಿಮ್ಗೇನಾಗತ್ತೆ?
ಛೀ, ಏನ್ ಬಿಸಿಲಪ್ಪ, ಚಾ ಬೇರೆ ಕುಡಿಬೇಕು, ಏನ್ ಮಾಡೋದು?
ಇರ್ರಿ, ನಾ ಅಲ್ಲೇ ಬಂದ್ ಮಾತಾಡ್ತೀನಿ. ಏನು ಡ್ರೈವ್ ಮಾಡ್ತಾ ಇದ್ದೀನಿ ರೀ.
ಅಯ್ಯೋ ಯಜಮಾನ್ರಿಗೆ ಏನಾಯ್ತೋ ಏನೋ ನೋಡೋಣ. ಇರಿ, ಯಾರವರು?
ಆ ಅಪ್ಪ ಅಪ್ಪ ಅಪ್ಪ.
ಯಜಮಾನ್ರೇ,
ಆ
ಯಜಮಾನ್ರೇ, ಯಜಮಾನ್ರೇ, ಎದ್ದೇಳಿ, ದಯವಿಟ್ಟು ಕ್ಷಮಿಸ್ಬಿಡಿ, ನೋಡ್ಲಿಲ್ಲ, ನನ್ ತಪ್ಪಾಯ್ತು, ದಯವಿಟ್ಟು ಕ್ಷಮಿಸ್ಬಿಡಿ.
ಆ ಆ
ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ.
ನಂದು ಇಲ್ಲಿ ಚಸ್ಮಾ ಐತೆ ನೋಡು. ಹೋಲಿ ಬಿಡಿ, ನೀವು ಏನೋ ಆಕಸ್ಮಿಕ ಆಗಿದೆ, ತೊಂದರೆ ಇಲ್ಲ. ನಿಮ್ದು ಏನ್ ಕೆಲಸ ಇರುತ್ತೆ ಏನೋ, ಸಮಯ ವ್ಯರ್ಥ ಮಾಡ್ಬೇಡಿ, ಹೋಗಿ ಸರಿನಾ? ಹೋಗಿ ಹೋಗಿ.
ಈ ಮಾತೆಲ್ಲೋ ಕೇಳ್ದಂಗಿದೆಯಲ್ಲ. ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ.
ಇಲ್ಲಪ್ಪ, ನಾನು ಅರ್ಜೆಂಟಾಗಿ ಚಾ ಕುಡಿಬೇಕು.
ಇಲ್ಲ, ನಾನು ಕುಡಿಬೇಕು, ಬನ್ನಿ ಇಬ್ರು ಜೊತೆಲೆ ಕುಡಿಯೋಣಂತೆ. ಕೊಳ್ಳಿ ಯಜಮಾನ್ರೆ. ಕಾಲು. ಯಜಮಾನ್ರೆ ಬನ್ನಿ, ನಿಧಾನ. ಸರ್ ಎರಡು ಟೀ ಕೊಡಿ. ಕುತ್ಕೊಳ್ಳಿ ಯಜಮಾನ್, ತಗೊಳ್ಳಿ.
ಚಾದು ದುಡ್ಡು ಕೊಟ್ಬಿಡು.
ಗುರುಗಳೇ ಇಟ್ಕೊಳ್ಳಿ, ನಾನು ಕೊಡ್ತೀನಿ.
ನಾನು ಬೇರೆಯವರ ದುಡ್ಡಲ್ಲಿ ಚಹಾ ಕುಡಿಯಲ್ಲಪ್ಪ, ಕೊಟ್ಬಿಡು.
ಗುರುಗಳೇ, ನೀವು ಎಷ್ಟು ಸ್ವಾಭಿಮಾನಿ ಅಂತ ನನಗೆ ಗೊತ್ತು, ನೀವು ಇಟ್ಕೊಳ್ಳಿ.
ಸ್ವಾಭಿಮಾನಿ ಅಂತ ನಿನ್ಗೆ ಹೆಂಗ್ ಗೊತ್ತಾಯ್ತು?
ಬನ್ನಿ ಗುರುಗಳೇ, ಮನೆಗೆ ಹೋಗೋಣ.
ನಾನ್ಯಾಕಪ್ಪ ನಿಮ್ ಮನೆಗ್ ಬರ್ಲಿ?
ಬನ್ನಿ, ಸ್ವಲ್ಪ ಕೆಲಸ ಇದೆ, ಬನ್ನಿ.
ಇಲ್ಲ, ನಮ್ಮ ಮನೇಲಿ ನನ್ನ ಹೆಂಡತಿ ಕಾಯ್ತಿರ್ತಾಳಪ್ಪ.
ನಾನು ಆಮೇಲೆ ನಿಮ್ ಮನೆಗೆ ಬಿಟ್ಕೊಡ್ತೀನಿ, ಬನ್ನಿ ಬನ್ನಿ, ನಿಮ್ಮ ಹತ್ರ ಕೆಲಸ ಇದೆ. ನಿಧಾನ ಹತ್ಕೊಳ್ಳಿ, ಕೂತ್ಕೊಳ್ಳಿ, ನಿಧಾನ ನಿಧಾನ ಬನ್ನಿ ಗುರುಗಳೇ, ನಿಧಾನ, ಮೆತ್ತಿಗೆ ಬನ್ನಿ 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 ಮೆತ್ತಿಗೆ. ಶ್ರೀಕಾಂತ್, ಶ್ರೀಕಾಂತ್
ಹಾ ಯಜಮಾನ್ರೆ.
ಬನ್ನಿ ಯಜಮಾನ್. ಶ್ರೀಕಾಂತ್ ಗುರುಗಳು ಮೆತ್ತಿಗೆ ಮೆತ್ತಿಗೆ ಬನ್ನಿ ಗುರುಗಳೇ, ಇಲ್ಲಿ ಕುತ್ಕೊಳ್ಳಿ. ಮತ್ತೆ ಗುರುಗಳೇ
ಎಲ್ಲ ಹೇಳ್ಬೇಕಪ್ಪ, ಏನ್ ಮನೆಗೆ ಯಾಕೆ ಕರ್ಕೊಂಡ್ ಬಂದೆ ಗೊತ್ತಾಗ್ಲಿಲ್ಲ ನನ್ಗೆ.
ಏನಿಲ್ಲ, ನಿಮ್ ಕೆಲಸ ಇದೆ, ಇರಿ ಗೊತ್ತಾಗುತ್ತೆ ಈಗ. ಶ್ರೀಕಾಂತ್,
ಹಾ ಯಜಮಾನ್ರೆ.
ಶ್ರೀಕಾಂತ್ ಒಂದ್ ನಿಮಿಷ ಬಂದೆ ಗುರುಗಳೇ.
ಹಾ ಯಜ
ಆಮೇಲೆ ಗುರುಗಳೇ, ನಿಮ್ ಮನೆಯಲ್ಲಿ ಬರೋದು?
ಮನೆಯಲ್ಲಿ ಮೂರನೇ ಕ್ಲಾಸ್ ಇದೆಯಲ್ಲಪ್ಪ, ಮುನೀಶ್ವರ ಸ್ವಾಮಿ ದೇವಸ್ಥಾನ ಹತ್ರ, ಅಲ್ಲೇ ಬರೋದು.
ಹ್ಮ್ ಹ್ಮ್ ಮನೆ ನಂಬರ್ ಏನು?
ಐವತ್ತೊಂದು.
ಐವತ್ತೊಂದು.
ಹ್ಮ್.
ಗುರುಗಳೇ ಒಂದೇ ನಿಮಿಷ ಕುತ್ಕೊಳ್ಳಿ. ಶ್ರೀಕಾಂತ್,
ಹಾ ಯಜಮಾನ್.
ಶ್ರೀಕಾಂತ್ ಏನಂದ್ರೆ ಈಗ ಅಡ್ರೆಸ್ ಕೇಳಿಸ್ಕೊಂಡಲ್ಲ, ಆ ಮನೆಗೆ ಹೋಗ್ಬಿಟ್ಟು ನೀಟಾಗಿ ಅವರಿಗೆ ಒಂದ್ ಜೊತೆ ಬಟ್ಟೆ ತಗೋ, ಹೊಸದು ಹೊಸದಲ್ಲಿ.
ಹಾ ಯಜಮಾನ್ರೆ. ಹಾ ಹಾ ಯಜಮಾನ್ರೆ, ಕೇಳಿಸಿ. ಓಕೆ. ಗುರುಗಳು ಅವ್ರ ಶಿಷ್ಯನ್ ಜೊತೆ ಇದಾರೆ. ಶಾಲೆಯಲ್ಲಿ ಫಂಕ್ಷನ್ ಐತಂತೆ, ನಿಮ್ಮನ್ನು ಕರ್ಕೊಂಬರಕ್ ಕೇಳಾರ. ಬೇಗ ಒಂದ್ ಹತ್ತು ನಿಮಿಷದಲ್ಲಿ ರೆಡಿ ಆಗ್ಬಿಡ್ರಿ, ನಿಮ್ಗೆ ಕರ್ಕೊಂಡ್ ಹೋಗ್ತೀನೇನ್ರಿ?
ಹೌದಾ? ಸರಿಯಪ್ಪ, ಬರ್ತೀನಿ.
ಹಾ, ಬೇಗ ರೆಡಿ ಆಗ್ರಿ.
ಹ
ಮತ್ತೆ ಗುರುಗಳೇ ಸಮಾಚಾರ?
ಏನ್ ಹೇಳ್ಬೇಕಪ್ಪ, ನಾನ್ ಮನೆಗೆ ಹೋಗ್ಬೇಕು.
ಆಯ್ತು, ಕಳಿಸ್ಕೊಡ್ತೀನಿ. ಟೀ ಕಾಫಿ ಏನಾರು ಕುಡಿತೀರಾ?
ನನಗೇನೋ ಬೇಡಪ್ಪ.
ಟಿಫನ್ ಏನಾರು ಮಾಡ್ತೀರಾ?
ನೀನೆಲ್ಲ ಇದ್ ಯಾಕೆ ಮಾಡ್ತಾ ಇದೀಯ ನನ್ಗೆ ಗೊತ್ತಿಲ್ಲ.
ಗುರುಗಳೇ, ಇದೆಲ್ಲ ನಿಮ್ಗೆ ಗೊತ್ತಾಗತ್ತೆ. ಈಗ ಒಂದು ಕಾರ್ಯಕ್ರಮ ಇದೆ, ಅದರಲ್ಲಿ ನಿಮ್ಗೆ ಏನು ಅಂತ ವಿಷಯ ಗೊತ್ತಾಗತ್ತೆ. ಆಮೇಲೆ ಬಂದ ಶ್ರೀಕಾಂತ್ ಬಂದ. ಗುರುಗಳೇ, ಇದು ನಿಮ್ಗೋಸ್ಕರ, ಹೋಗಿ ಬಟ್ಟೆ ಚೇಂಜ್ ಮಾಡ್ಕೊಂಡು.
ಇದೆಲ್ಲ ಯಾಕಪ್ಪ?
ಇಲ್ಲ, ಬೇಗ ಟೈಮ್ ಆಗುತ್ತೆ, ಒಂದು ಫಂಕ್ಷನ್ ಇದೆ, ರೆಡಿ ಆಗಿ ಬನ್ನಿ. ಹೋಗಿ ಹೋಗಿ ಹೋಗಿ.
ಅಮ್ಮ ಅಮ್ಮ ರೆಡಿ ಆದ್ರ ಬೇಗ ಬನ್ನಿ, ಮೇಷ್ಟ್ರು ಕಾಯ್ತಾವ್ರೆ.
ಹಾ ಬಂದೆ ಅಪ್ಪ.
ಹಾ ಬರ್ರಿ.
ನಮಸ್ತೆ ಸರ್, welcome sir.
ಗುರುಗಳೇ ಬನ್ನಿ,
Sir, ಇವ್ರು ಯಾರು ಅಂತ ನಮಗೆ ಹೇಳಲೇ ಇಲ್ಲ.
ಹೇಳ್ತೀನಿ ಬನ್ನಿ, ಹೇಳ್ತೀನಿ ಬನ್ನಿ.
ಆಯ್ತು ಸರ್, ಬನ್ನಿ.
Thank you. ಹಾಂ, ಬನ್ನಿ ಗುರುಗಳೇ, ಕುತ್ಕೊಳ್ಳಿ ಕುತ್ಕೊಳ್ಳಿ ಪ್ಲೀಸ್. ಇನ್ನು ಎಲ್ರಿಗೂ ನಮಸ್ಕಾರ. ನನ್ನ ಶಿಕ್ಷಕ ವೃಂದದವರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಏನ್ ಹೇಳಕ್ ಹೋಗ್ತಾ ಇದ್ದೀನಿ ಅಂದ್ರೆ, ಇವತ್ತು ನನಗೆ ತುಂಬಾ ಖುಷಿಯಾದಂತ ವಿಷಯ. ಯಾಕೆಂದ್ರೆ ಇವತ್ತು ನನ್ನ ಕಲಿಸಿದಂತ ಗುರುಗಳು ಆದಂತ ಬಡಿಗೇರ್ ಸರ್ ಹೇಳ್ಕೊಟ್ಟಂತ ಮಾತುಗಳು ಇವತ್ತು ನನ್ನ ಈ ಮಟ್ಟಕ್ಕೆ ತಂದು ಈ ಚೇರಲ್ಲಿ ಕೂರ್ಸಕ್ಕೆ ಒಂದು ಅಡಿಪಾಯ ಆದಂಗೆ. ಇವ್ರು ಹೇಳ್ಕೊಟ್ಟಂತ ಮಾತು ಅದೇನಂದ್ರೆ ಇನ್ನೂವರೆಗೂ ನೆನಪಿದೆ. ಸಮಯ ಪ್ರಜ್ಞೆ, ಆಮೇಲೆ ಸಮಯ ಪ್ರಜ್ಞೆ ಇಂಪಾರ್ಟೆಂಟ್. ಆ ನಂತರ ಸಾಧನೆ ಸಾಧಕರ ಸೊತ್ತೇ ಹೊರತು ಸೋಮಾರಿಗಳ ಸೊತ್ತಲ್ಲ ಅಂತ ನನಗೆ ಅಂದು ಹೇಳಿಕೊಟ್ಟ ಪಾಠ ಇವತ್ತು ನನ್ನ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಇದಕ್ಕೆ ನಾನು ಅವರಿಗೆ ಎಂದಿಗೂ ಚಿರಋಣಿಯಾಗಿರುತ್ತೀನಿ. ಗುರುಗಳೇ, ದಯವಿಟ್ಟು ನಮಗೆ ಒಂದು ಎರಡು ಆಶೀರ್ವಚನಗಳನ್ನ ಹೇಳಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ, ಎಲ್ಲ ಶಿಕ್ಷಕರಿಗೂ ನನ್ನ ನಮಸ್ಕಾರ. ಇವತ್ತು ನನಗೆ ಯಾವ ಒಂದು ಸಂತೋಷದ ವಿಷಯ ಅಂದ್ರೆ, ಸುಮಾರು ವರ್ಷಗಳ ಹಿಂದೆ ಈ ನನ್ನ ವಿದ್ಯಾರ್ಥಿ ಸಿಕ್ಕಿದ್ದ. ಅವಾಗ ಕಳೆದವನು ಇವತ್ತು ಏನೋ ಆಕಸ್ಮಿಕವಾಗಿ ನಾನು ರೋಡಲ್ಲಿ ಹೋಗ್ಬೇಕಾದ್ರೆ ಇವರ ಕಾರಲ್ಲಿ ನನ್ನ ಒಂದು ಆಕ್ಸಿಡೆಂಟ್ ಆಯ್ತು. ಅವಾಗ ಈ ಮನುಷ್ಯ ನನ್ಗೆ ಸಿಕ್ಕ. ನನಗೆ ಇಂಥ ಒಂದು ಸಂತೋಷ ಆಯ್ತಲ್ಲ, ನನ್ನ ಹಳೆ ವಿದ್ಯಾರ್ಥಿ ಮತ್ತೆ ಸಿಕ್ಕಲ್ಲ ಅನ್ನೋ ಅಂತ ಸಂತೋಷ ನನ್ನಲ್ಲಿ ತುಂಬಾ ಇದೆ. ಅದೇ ರೀತಿ ನಮ್ದು ಒಂದೇ ಮಾತು, ಯಾವುದೇ ಏನೇ ಕೆಲಸ ಮಾಡಿ, ಏನೇ ಸಾಧನೆ ಮಾಡಿ, ಏನೇ ಇರ್ಲಿ, ಯಾವಾಗ್ಲೂ ಕೂಡ ಸಮಯವನ್ನು ಯಾವುದೇ ಕಾರಣಕ್ಕೂ ವ್ಯರ್ಥ ಮಾಡಬೇಡಿ. ಇದೇ ಒಂದು ಸಾಧನೆ ಮಕ್ಕಳಿಗೆ ಹೇಳ್ತಾ ಇರೋದು ನಾನು. ಯಾಕೆ ಅಂದ್ರೆ ಸಮಯ ಅನ್ನೋದು ಬಹಳ ಮುಖ್ಯ. ಆ ಸಮಯದ ಬಗ್ಗೆ ಇವತ್ತು ಏನೋ ನಾನು ನನ್ನ ಕಿರಣನ್ ಕೇಳಿದೆ, ಇವತ್ತು ಈ ಮೆಟ್ಟಿಕ್ ಬೆಳೆದಿದ್ದಾನೆ, ಅದು ನನ್ನ ಒಂದು ಸಾಧನೆ ಅಂತ ನಾನು ಈ ಈ ಮಾತನ್ನ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಇವಾಗ ಅವರಿಗೆ ಒಂದು ಸಣ್ ಸಣ್ಣದಾಗಿ ಒಂದು ಸನ್ಮಾನ ಮಾಡೋಣ. ಮಾಡಿದ ನಂತರ ಆಮೇಲೆ ಇನ್ನೊಂದು ವಿಷಯ, ಈಗ ನಮ್ ಗುರುಗಳಿಗೆ ಆ ಒಂದು ಸ್ಕೂಲ್, ನಮ್ ಗುರುಗಳ ಹೆಸರಲ್ಲಿ ಒಂದು ಸ್ಕೂಲ್ ಓಪನ್ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. Thank you. Srikanth ಬಂದ್ರ? ಅಮ್ಮ ಬನ್ನಿ, ಅಮ್ಮ ದಯವಿಟ್ಟು ಬನ್ನಿ.
ನೀನು ಬಂದ?
ಕುತ್ಕೋ, ಕುತ್ಕೊಳ್ಳಿ ಅಮ್ಮ, ಕುತ್ಕೊಳ್ಳಿ. ಈಗ ಸನ್ಮಾನ ಕಾರ್ಯಕ್ರಮ ಮುಂದುವರಿಸೋಣ. ಮೇಡಮ್ ಬನ್ನಿ. ಈ ಕಡೆ. ಈಗ ಗುರುಮಾತೆಯವರಿಗೂ ಸನ್ಮಾನ ಕಾರ್ಯಕ್ರಮ ಇಟ್ಕೊಳ್ಳೋಣ. ಬನ್ನಿ ಮೇಡಮ್, ಒಂದು ನಿಮಿಷ.
ಹ್ಮ್
ಈಗ ಗುರುಮಾತೆಯವರು ನಮ್ಮ ಕುರಿತು ಒಂದೆರಡು ಮಾತಾಡ್ಬೇಕಾಗಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಯಜಮಾನ್ರು ಆಸ್ತಿ ಮಾಡಿಲ್ಲ, ಅಂತಸ್ತು ಮಾಡ್ಲಿಲ್ಲ. ಎಲ್ಲೋ ಬಿತ್ತಿರೋ ಬೀಜ ಮರವಾಗಿ ನಿಂತಿದೆ. ಅದೇ ಬೀಜ ಅಕ್ಷರವಾಗಿ ಇಷ್ಟು ದೊಡ್ಡದಾಗಿ ಮರವಾಗಿ ಎದ್ದು ನಿಂತಿದೆ. ನನ್ಗದು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತಿನ ದಿನ ನಾವು ಸಂಪಾದನೆ ಮಾಡಿರೋ ಆಸ್ತಿ ಅಂದ್ರೆ ಇದೆ ಅಂತ ಹೇಳ್ಬೋದು. ಈ ವೇದಿಕೆಯಲ್ಲಿ ಸನ್ಮಾನ ಮಾಡಿಸ್ಕೊಂಡು ನಾವಿಷ್ಟು ಖುಷಿಯಾಗಿದ್ದೀವಿ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಪ್ರತಿ ಒಬ್ಬರು ಒಬ್ರು ಕೂಡ ಬೀಜ ಬಿದ್ದು ಮರವಾಗಿ ಬೆಳೆದು ನಿಲ್ಬೇಕು ಅಂತ ನಾನು ಕೇಳ್ಕೊತೀನಿ.
ಹ್ಮ್ ಇಲ್ಲ ಬರಲ್ಲ, ಹೊರಡ್ತೇವೆ ಪತ್ರ. ಓಕೆ.